ಮನಿ
ನಮಸ್ಕಾರ, ಬರ್ರಿ. ಇವತ್ತು ವಿಶೇಷವಾದ ತಿಂಡಿಯನ್ನು ಸಿದ್ಧಪಡ್ಸಾಕತ್ತಾಳ ನಮ್ಮ ಸಾವಿತ್ರಿ. ಅದ್ರ ಹೆಸರು ಕೇಳಿದ್ರನ ನೀವು ನಕ್ ನಕ್ ಬೀಳ್ತೀರಿ. ಅದ್ರ ಹೆಸರು ಡಿಂಗ್ ಡಾಂಗ್ ದೋಸೆ. ಅದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ. ಮೊದಲಿಗೆ ಏನ್ರಿ ಇದು?
ಇದು ಗೋಧಿ ಹಿಟ್ಟು ಒಂದು ಕಪ್. ಇವಾಗ ನಾವು ಎರಡು ಕಪ್ ಗೋಧಿ ಹಿಟ್ಟಿಗೆ ಮೂರು ಕಪ್ ಅಕ್ಕಿ ಹಿಟ್ಟನ್ನು ಹಾಕೋಣ. ಹಾಕೊಂಡ್ರಿ. ಹ್ಞೂ ಇದಾದ ನಂತರ ಜೋಳದ ಹಿಟ್ಟನ್ನು ಎರಡು ಕಪ್ ಹಾಕೋರಿ. ಹ್ಞೂ ಜೋಳದ ಹಿಟ್ಟು ಆದ ನಂತರ ಕಡಲೆ ಹಿಟ್ಟನ್ನು ಒಂದು ಕಪ್ಪು ಹಾಕೊಂಡು ಹಾಕೊಳತ್ತೀವಿ. ಆ್ಯಕ್ಚುಲಿ ನಮಗೆ ಗರಿ ಗರಿ ಬಜ್ಜಿ ಫ್ಲೇವರ್ ಬರ್ಬೇಕಂದ್ರೆ ಒಂದೂವರೆ ಕಪ್ ಹಾಕೋರಿ. ಅದಾದ ನಂತರ ಜುವಾನನ್ನು ತಿಕ್ಕಿ ಹಾಕ್ರಿ. ಮನಗಂಡ ಫ್ಲೇವರ್ ಕೊಡ್ತದ. ತಿಕ್ಕಿ ಹಾಕಿದ್ರೇ ಇದು ಫ್ಲೇವರ್ ಜಾಸ್ತಿ ಬರೋದು. ಈಗ ಮಿಕ್ಸಿಗೆ ಕೊತ್ತಂಬರಿ ಸೊಪ್ಪು ಒಂದಿಷ್ಟು, ರುಚಿಗೆ ಅಲ್ಲ, ಆಮೇಲೆ ಬೆಳ್ಳುಳ್ಳಿ, ಇವಿಷ್ಟನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಈ ಎಲ್ಲ ಹಿಟ್ಟುಗಳನ್ನು ಈ ರೀತಿ ಚೆನ್ನಾಗಿ ಒಂದ್ಸತಿ ಕಲಸ್ಕೊಡ್ರಿ. ಎಲ್ಲ ಮಿಕ್ಸ್ ಆಗ್ಬೇಕು, ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ ಇದು. ಇದನ್ನೇನು ಎಲ್ಲ ಹಿಟ್ಟು ಹಿಂಗೆ ಮಿಕ್ಸ್ ಮಾಡ್ತೀವಲ್ಲ, ಇದಕ್ಕೋಸ್ಕರ ನಾವು ಹೊಸದಾಗಿ ಹೆಸರಿಟ್ಟಿದ್ದು ಡಿಂಗ್ ಡಾಂಗ್ ದೋಸೆ ಅಂತ ಹೇಳಿ. ನಿಮ್ಗೆ ಉಳ್ಳಾಗಡ್ಡಿ ಬೇಕಂತಂದ್ರೆ ದೋಸೆ ಹಿಟ್ಟೊಳಗೆ ಹಾಕೊಂಡು ಕಲಸ್ಕೋಬೋದು, ಇಲ್ಲ ಅಂತಂದ್ರೆ ಸಣ್ಣಂಗೆ ಈ ಥರ ಹೆರ್ಚ್ಕೋಬೇಕು. ಪೂರ ಸಣ್ಣಂಗೆ ಹೆರ್ಚ್ಕೊಂಡ ಮ್ಯಾಗ ಹಾಕೊಂಡು ತಿನ್ಬೋದು. ಈಗ ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಲ್ಲ, ನಿಮಗೆ ಭಾಳ ಖಾರ ಬೇಕಂದ್ರೆ ಭಾಳ ಹಾಕ್ಕೊಡ್ರಿ. ನೋಡಿಕೊಂಡು ಮೆಣ್ಸಿನ್ಕಾಯಿ ಎಷ್ಟು ಖಾರ ಅದಾವಲ್ಲ ಅದ್ರ ಮ್ಯಾಗ ನೋಡಿಕೊಂಡು ಹಸಿ ಖಾರನ್ನ ಹಾಕ್ಕೊಡ್ರಿ. ಈ ಹಸಿ ಖಾರ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಇಂಗ್ರೀಡಿಯೆಂಟ್ ಬಳಸ್ಯಾರ ಅಂತಂದ್ರೆ ಬೆಳ್ಳುಳ್ಳಿ, ಕೊತ್ತಂಬರಿ, ಹವೀಜು ಈ ಥರ. ಇದನ್ನು ಇನ್ನೊಂದು ಎಪಿಸೋಡ್ ಒಳಗೆ ಈ ಖಾರ ಹೆಂಗೆ ಮಾಡೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ಇವಾಗ ನಾ ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಲ್ಲ ಅಷ್ಟು ಖಾರನ ಹಾಕೋರಿ. ಆ ನಂತರ ಕಲರಿಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ರಿ. ಇದು ಕಲರಿಗೆ ಅಷ್ಟೇ ಅಲ್ಲ, ರೋಗ ನಿರೋಧಕ ಶಕ್ತಿನೂ ಕೂಡ ಈ ಅರ್ಶಿನ ಪುಡಿನಲ್ಲಿದೆ. ಹಂಗ ಸ್ವಲ್ಪ ಮಸಾಲೆ ಚಾಟ್ ಮಸಾಲ ಹಾಕೋಬೇಕು.
ನಿಮಗೆ ಎಷ್ಟು ಟೇಸ್ಟ್ ಬೇಕಲ್ಲ ಅಷ್ಟು ಟೇಸ್ಟಿಗೆ ತಕ್ಕಂಗೆ ಚಾಟ್ ಮಸಾಲ ಹಾಕೋರಿ. ಮೊದಲಿಗೆ ಇದೆಲ್ಲ ಹಾಕಿದ ಮಿಶ್ರಣ ಮೊದ್ಲಕ್ಕೆ ಹಿಂಗೆಲ್ಲ ಕಲಸ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ಎಲ್ಲ ಕೂಡುವಂಗೆ ಕಲಸ್ಕೊರಿ. ಈಗ ಇದೆಲ್ಲ ಕೂಡಿದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಬರೋ ಥರ, ಈಗ ಹೆಂಗೆ ನೀವು ದೋಸೆ ಹಿಟ್ಟು ಕಲಸ್ಕೊತೀರಲ್ಲ ಆ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಸ್ಕೊಳ್ರಿ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಸರಿಯಾಗಿ ಅದು ಸ್ಪೂನ್ಲೆ ನಿಮಗೆ ಗಂಟು ಗಂಟು ಉಳಾಕತ್ತಂದ್ರೆ ನೀವು ಕೈಲೇನು ಈ ಥರ ಕಲಸ್ಕೊಬೋದು. ಹಿಟ್ಟು ಕಲಸಿದ ನಂತರ ಈ ಹದಕ್ಕೆ ಬರ್ಬೇಕು. ಆಗಲೇ ನಾ ರುಬ್ಕೊಂಡಿದ್ದೀವ್ರಲ್ಲೇ, ಆ ರುಬ್ಬಿದ ಮಿಶ್ರಣ ಈಗ ಇದಕ್ಕೆ ಹಾಕೋಬೇಕು. ಇದನ್ನು ಚೆನ್ನಾಗಿ ಕಲಸ್ಕೋಬೇಕು. ಕಲರ್ ನೋಡ್ರಿ, ಈಗ ಕಲರ್ ಅಷ್ಟ ಅಲ್ಲ, ಈಗ ಕಲಸಾಕತ್ರ ಇಷ್ಟು ಚಂದ ಸ್ಮೆಲ್ ಬರಾದತ್ತಂದ್ರೆ ಈ ವಾಸನೆ ನೋಡಿದ್ರೆ ಯಾವಾಗ ದೋಸೆ ಮಾಡ್ಕೊಂಡು ತಿಂದಿನಪ್ಪ ಅನ್ನಂಗಾಗೈತೆ ನನಗೆ. ಹಾಕೋಬೇಕು. ನೀವು ನಾರ್ಮಲ್ ಹೆಂಗೆ ದೋಸೆ ಹಾಕ್ತಿರಲ್ಲ ಹಾಗೆ ಹಾಕೊಳ್ರಿ, ಬಟ್ ಇದಕ್ಕೆ ಭಾಳ ಒತ್ತಿ ಹಾಕಬೇಡ್ರಿ.
ನೀವು ಒಂದ್ ಸ್ವಲ್ಪ ಮುಕ್ ಮಾಡಂಗಿಲ್ಲ ನೋಡು, ಫುಲ್ ಹಂಗ ತೆಗಿತೀನಿ.
ಈಗ ನೋಡ್ರಿ ಎಷ್ಟು ಮಸ್ತ್.
ಚಟ್ನಿ ತಿನ್ಲಿಕ್ಕೆ.
ನಿಮ್ಗೆ ಟೇಸ್ಟ್ ಬೇಕಾತಂದ್ರಿ ಮೇಲೆ ಇನ್ನೂ ಜಾಸ್ತಿ ಟೇಸ್ಟ್ ಬೇಕಾತಂದ್ರ ಕೊತ್ತಂಬರಿ, ಉಳ್ಳಾಗಡ್ಡಿ, ಸ್ವಲ್ಪ ಟೊಮೆಟೊನು ಹಾಕೋಬಹುದು ನೀವು ಎಕ್ಸ್ಟ್ರಾ. ನೀವು ಗಜ್ರಿ,
ಬದ್ನಿಕಾಯಿ.
ಹಾಗೆ ಸ್ವಲ್ಪ ಮಸಾಲೆ ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬಹುದು.
ಲಿಂಬೆಹಣ್ಣು.
ನೀವು ಬೇಕಂದ್ರೆ ಸ್ವಲ್ಪ ಲಿಂಬೆಹಣ್ಣು ಹಾಕೊಳ್ರಿ. ಈ ಥರ ಸೂಪರ್ ಟೇಸ್ಟ್ ಇರುತ್ತೆ. ಈಗ ನೋಡ್ರಿ, ಹಿಂಗೆ ತಿರು ಹಾಕೊಳ್ರಿ, ಈ ಥರ ಮಾಡ್ಕೊಳ್ರಿ. ವಾವ್, ಏನ್ ಮಸ್ತ್ ಕಾಣ್ತಾ ಇದೆ ಅಲ್ಲ ದೋಸೆ. ಈಗ ನೋಡ್ರಿ, ತಿನ್ನಲು ದೋಸೆ ರೆಡಿ ಆಗಿದೆ. ಇದಕ್ಕೆ ನೀವು ಏನು ಚಟ್ನಿ ಬೇಡ ಏನು ಬೇಡ ಆದ್ರೂ ಹಾಗೆ ತಿಂದ್ರೂ ಮಜ ಮಜವಾಗಿ ರುಚಿ ರುಚಿಯಾಗಿದೆ. ಅದೇ ರೀತಿ ಟೊಮೆಟೊ ಚಟ್ನಿ ಮಾಡಿದ್ದೀವಿ ನಾವು. ಆ ಟೊಮೆಟೊ ಚಟ್ನಿ ಕೂಡ ಅದಕ್ಕೆ ಹಚ್ಕೊಂಡು ತಿಂದರೆ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಮನೆಯಲ್ಲಿ ಮಾಡ್ಕೊಳ್ರಿ.
ಡಿಂಗ್ ಡಾಂಗ್ ದೋಸೆ.
ಇದು ಡಿಂಗ್ ಡಾಂಗ್ ದೋಸೆ. ಈಗ ನೋಡ್ರಿ, ಇಷ್ಟು ಸುಂದರವಾದ ದೋಸೆಗೆ ಹೆಸರು ಹೆಸರಿಟ್ಟು ಈ ರೀತಿ ನಮಗೆಲ್ಲ ಬಿಸಿ ಬಿಸಿ ದೋಸೆಯನ್ನ ಕೊಡ್ತಾ ಇರೋಂಥ ನಮ್ಮ ಸವಿತಾ ಅವ್ರು ನೋಡ್ರಿ. ಇವಾಗ ಇದಕ್ಕೆ ಇದಕ್ಕೆ ಎಷ್ಟು ಚೆನ್ನಾಗಿ ಹೆಸರಿಟ್ಟಿದ್ದಾರೆ ಡಿಂಗ್ ಡಾಂಗ್ ದೋಸೆ ಅಂತ ಹೇಳಿ. ಅಷ್ಟೇ ಚೆನ್ನಾಗಿ ದೋಸೆ ಗರಿ ಗರಿಯಾಗಿ ಮಸ್ತ್ ಟೇಸ್ಟ್ ಕೊಟ್ಟಿರ್ತಕ್ಕಂಥ ನಮ್ಮ ಸವಿತಾ ಅವರಿಗೆ ಧನ್ಯವಾದಗಳನ್ನ ಹೇಳಿ ಇಷ್ಟಪಡ್ತೀನಿ.
ಧನ್ಯವಾದ.
ಇದು ಮಾಡ್ತಾರೆ, ಬೇಕಾದಂಗೆ ಮಾಡಿರಿ.
ನೀವು ಈ ಡಿಂಗ್ ಡಾಂಗ್ ದೋಸೆಯನ್ನು ಒಂದ್ಸತಿ ಮಾಡ್ಕೊಳ್ರಿ ಮನೆಯಲ್ಲಿ, ಮಾಡಿಕೊಂಡು ಟೇಸ್ಟ್ ನೋಡಿ ನಮಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you, thank you all.